ಸೌದಿ ಅರೇಬಿಯಾದ ಮೆಕ್ಕಾದಲ್ಲಿ ಬಸ್ ದುರಂತ ಸಂಭವಿಸಿದ್ದು 42 ಮಂದಿ ಭಾರತೀಯ ಯಾತ್ರಾರ್ಥಿಗಳು ಬಲಿಯಾಗಿದ್ದಾರೆ. ಬಸ್ನಲ್ಲಿ ಸುಟ್ಟು ಹೋಗಿದೆ 42 ಯಾತ್ರಾರ್ಥಿಗಳ ದೇಹಗಳು. ಬಸ್ ಡೀಸೆಲ್ ಟ್ಯಾಂಕರ್ ನಡುವೆ ಡಿಕ್ಕಿ ಆದಂತಹ ಪರಿಣಾಮವಾಗಿ ದುರಂತ ಸಂಭವಿಸಿದೆ. ಇನ್ನು ಬಸ್ನಲ್ಲಿದ್ದಂತಹ ತೆಲಂಗಾಣ ಮೂಲದ ಯಾತ್ರಾರ್ಥಿಗಳು ಅಂತ ತಿಳಿದು ಬರ್ತಾ ಇದ್ದು 42 ಮಂದಿ ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಸೌದಿ ಅರೇಬಿಯಾದಲ್ಲಿ ಘೋರ ದುರಂತ ಸಂಭವಿಸಿದ್ದು ಭೀಕರ ಅಪಘಾತದಲ್ಲಿ ಭಾರತದ 42 ಉಮ್ರಾ ಯಾತ್ರಿಗಳು ಸಾವನ್ನಪ್ಪಿದ್ದಾರೆ. Mufrihat ಬಳಿ ಡೀಸೆಲ್ ಟ್ಯಾಂಕರ್ಗೆ ಬಸ್ ಡಿಕ್ಕಿ ಹೊಡೆದಂತಹ ಪರಿಣಾಮ ಬಸ್ ಸುಟ್ಟು ಕರಕಲಾಗಿದ್ದು ಯಾತ್ರಿಕರು ಸಜೀವ ದಹನವಾಗಿದ್ದಾರೆ. ಇನ್ನು ಮೃತಪಟ್ಟವರೆಲ್ಲರೂ ಕೂಡ ತೆಲಂಗಾಣದ ಹೈದರಾಬಾದ್ನ ನಿವಾಸಿಗಳು ಅಂತ ತಿಳಿದು ಬರ್ತಾ ಇದ್ದು 20 ಮಹಿಳೆಯರು ಹಾಗೆ 11 ಮಕ್ಕಳು ಸೇರಿದಂತೆ ಒಟ್ಟು 42 ಮಂದಿ ಸಾವನ್ನಪ್ಪಿದ್ದಾರೆ. ಬಸ್ನಲ್ಲಿದ್ದವರು ಮೆಕ್ಕಾದಿಂದ ಮದೀನಾಗೆ ತೆರಳುತ್ತಾ ಇದ್ರು ಅಂತ ತಿಳಿದು ಬರ್ತಾ ಇದೆ. ಇನ್ನು ಅಪಘಾತದ ವಿಷಯ ತಿಳಿತಾ ಇದ್ದಂತೆ ಈಗಾಗಲೇ ತುರ್ತು ರಕ್ಷಣಾ ತಂಡಗಳು ಕೂಡ ಈಗಾಗಲೇ ಸ್ಥಳಕ್ಕೆ ದೌಡಾಯಿಸಿವೆ. ಗಾಯಾಳುಗಳನ್ನ ರಕ್ಷಣಾ ಸಿಬ್ಬಂದಿಯು ಸ್ಥಳೀಯ ಆಸ್ಪತ್ರೆಗಳಿಗೆ ಈಗಾಗಲೇ ದಾಖಲಿಸಿದ್ದಾರೆ. ಅವರ ಸ್ಥಿತಿ ಕೂಡ ಗಂಭೀರ ಆಗಿದೆ ಅಂತ ಪ್ರಾಥಮಿಕವಾದಂತಹ ಮಾಹಿತಿಗಳು ಕೂಡ ತಿಳಿದು ಬರ್ತಾ ಇದೆ. ಇನ್ನು ತೆಲಂಗಾಣ ಸರ್ಕಾರ ಕೂಡ ಕೇಂದ್ರ ವಿದೇಶಾಂಗ ಸಚಿವಾಲಯ ಹಾಗೆ ಸೌದಿ ಅರೇಬಿಯಾದಲ್ಲಿರುವಂತಹ ಭಾರತೀಯ ರಾಯಭಾರ ಕಚೇರಿಯ ನಿರಂತರ ಸಂಪರ್ಕದಲ್ಲಿ ಕೂಡ ಇದೆ. ಈಗಾಗಲೇ ಮೃತಪಟ್ಟವರ ಬಗ್ಗೆ ಮಾಹಿತಿಗಳನ್ನು ಕೂಡ ಸಂಗ್ರಹ ಮಾಡಲಾಗ್ತಾ ಇದ್ದು ಅಗತ್ಯ ನೆರವಿಗೆ ಧಾವಿಸಬೇಕು ಅಂತ ಸರ್ಕಾರ ಕೂಡ ಈಗಾಗಲೇ ಮನವಿಯನ್ನ ಮಾಡಿಕೊಂಡಿದೆ. ಇನ್ನು ಎಸ್ ಜೈಶಂಕರ್ ಕೂಡ ಈ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ, ಟ್ವೀಟ್ ಮಾಡಿದ್ದಾರೆ. ಸೌದಿ ಅರೇಬಿಯಾದಲ್ಲಿ 42 ಮಂದಿ ಸಾವನ್ನಪ್ಪಿರುವಂತಹ ಬೆನ್ನಲ್ಲೇ ಡೀಸೆಲ್ ಟ್ಯಾಂಕರ್ಗೆ ಬಸ್ ಡಿಕ್ಕಿಯಾಗಿ ಈ ಒಂದು ದುರಂತ ಸಂಭವಿಸಿದೆ ಅಂತ ಹೇಳಲಾಗ್ತಾ ಇದ್ದು, ಮೆಕ್ಕಾದಿಂದ ಮದೀನಾಗೆ 42 ಮಂದಿ ತೆರಳುತ್ತಾ ಇದ್ರು. ಸೌದಿ ಅರೇಬಿಯಾದ Mufrihat ಬಳಿ ನಡೆದಂತ ದುರಂತ ಇದು. ಮೃತರೆಲ್ಲರೂ ತೆಲಂಗಾಣದ ಹೈದರಾಬಾದ್ನ ನಿವಾಸಿಗಳು ಅಂತ ಈಗ ತಿಳಿದು ಬರ್ತಾ ಇದೆ. ಈ ಘಟನೆಯಲ್ಲಿ 20 ಮಹಿಳೆಯರು, 11 ಮಕ್ಕಳು ಸೇರಿದಂತೆ ಒಟ್ಟು 42 ಮಂದಿ ಸಾವನ್ನಪ್ಪಿದ್ದಾರೆ. 42 ಭಾರತೀಯರು ಸಾವನ್ನಪ್ಪಿದ್ದಾರೆ ಸೌದಿ ಅರೇಬಿಯಾದಲ್ಲಿ. ಯಾತ್ರೆಗೆ ಅಂತ ತೆರಳಿದ್ದವರು ಖುಷಿ ಖುಷಿಯಾಗಿ ತೆರಳಿದ್ರು. ಆದ್ರೆ ವಾಪಸ್ ಬರ್ತಾ ಇರೋದು ಮಾತ್ರ ಹೆಣವಾಗಿ. ಅಂದ್ರೆ ಆ ಕುಟುಂಬಗಳಿಗೆ ಯಾವ ರೀತಿ ನೋವಿರಬೇಡ. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಉಮ್ರಾ ಯಾತ್ರೆ ತೆರಳಬೇಕು ಅಥವಾ ಮೆಕ್ಕಾ ಮದಿನಾಗೆ ತೆರಳಬೇಕು, ಅಲ್ಲಿ ದೇವರ ದರ್ಶನ ಮಾಡಬೇಕು ಅನ್ನುವಂತಹ ಆಸೆಗಳಂತೂ ಇದ್ದೇ ಇರುತ್ತೆ. ಈ ನಿಟ್ಟಿನಲ್ಲಿ ತೆರಳಿದಂತಹ 42 ಮಂದಿ ಈಗ ಸಾವನ್ನಪ್ಪಿದ್ದಾರೆ. ಅದರಲ್ಲಿ 20 ಮಹಿಳೆಯರು, 11 ಪುಟ್ಟ ಪುಟ್ಟ ಮಕ್ಕಳುಗಳು ಕೂಡ ಇದ್ರು ಅಂತ ತಿಳಿದು ಬರ್ತಾ ಇದೆ. ಇನ್ನು ಗಾಯಾಳುಗಳ ಸಂಖ್ಯೆ ಕೂಡ ಹೆಚ್ಚಾಗಿರೋದ್ರಿಂದಾಗಿ ಅವರ ಸ್ಥಿತಿ ಕೂಡ ಗಂಭೀರವಾಗಿದೆ ಅಂತ ಹೇಳಲಾಗ್ತಾ ಇದೆ. ಏಕಾಏಕಿಯಾಗಿ ಅಲ್ಲಿ ಡಿಕ್ಕಿ ಹೊಡೆದಂತಹ ಪರಿಣಾಮವಾಗಿ ಬಸ್ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಈ ಬಸ್ನ ಒಳಭಾಗದಲ್ಲಿದ್ದವರೆಲ್ಲರೂ ಸಾವನ್ನಪ್ಪಿದ್ದಾರೆ. ನವೆಂಬರ್ 9ರಂದು ಇವರು ತೆರಳುತ್ತಾರೆ ಯಾತ್ರೆಗೆ. ಹೈದರಾಬಾದ್ನಿಂದ ಮೆಕ್ಕಾಗೆ ತೆರಳಿರ್ತಾರೆ. ಮೆಕ್ಕಾಗೆ ತೆರಳಿದಂತಹ ಭಾರತ ಯಾತ್ರಾರ್ಥಿಗಳು ತೆರಳುತ್ತಾರೆ. ಮೆಕ್ಕಾಗೆ ಹೋಗಿ ವಾಪಸ್ ಬರ್ತಾ ಇದ್ರು 42 ಮಂದಿಗಳು ಕೂಡ. ವಾಪಸ್ ಬರ್ತಾ ಇದ್ದಂತಹ ಸಂದರ್ಭದಲ್ಲೇ ಈ ಒಂದು ದುರಂತ ಸಂಭವಿಸಿದೆ.
ಸೌದಿಯ ಬಸ್ನಲ್ಲಿ 42 ಮಂದಿ ಸಜೀವ ದಹನವಾಗಿದ್ದಾರೆ. ಅಂದ್ರೆ ಎಲ್ಲರೂ ಕೂಡ ನಿದ್ದೆಯ ಮಂಪರಿನಲ್ಲಿದ್ರು. ಮಧ್ಯರಾತ್ರಿ ನಡೆದಿರುವಂತಹ ಘಟನೆ ಇದು. 42 ಮಂದಿಯ ದೇಹಗಳೆಲ್ಲವೂ ಕೂಡ ಸುಟ್ಟು ಬೂದಿಯಾಗಿದೆ. ಭಾರತೀಯ ಯಾತ್ರಾರ್ಥಿಗಳ ಸಜೀವ ದಹನ ಆಗಿದೆ. ಮೆಕ್ಕಾ ಟು ಮದೀನಾ ರಸ್ತೆ ಈ ಮಾರ್ಗ ಮಧ್ಯೆ ಒಂದು ದುರಂತ ಸಂಭವಿಸಿದೆ. ಮಧ್ಯರಾತ್ರಿ ಸರಿಸುಮಾರು 1:30 ಸರಿಸುಮಾರಿಗೆ ನಡೆದಿರುವಂತಹ ದುರಂತ ಇದು. ಬಸ್ ಹಾಗೂ ಡೀಸೆಲ್ ಟ್ಯಾಂಕರ್ ಈ ಎರಡರ ಮಧ್ಯೆ ಡಿಕ್ಕಿ ಹೊಡೆದಂತಹ ಪರಿಣಾಮವಾಗಿ ಭೀಕರ ರಸ್ತೆ ಅಪಘಾತ ಸಂಭವಿಸಿ ಕಿಡಿ ಹೊತ್ತು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿ ಹೋಗಿದೆ. ಬಸ್ನ ಒಳಭಾಗದಲ್ಲಿದ್ದಂಥವ್ರು ಎಲ್ಲರೂ ಕೂಡ ಒಂದು ಗಾಢ ನಿದ್ದೆಯಲ್ಲಿದ್ರು. ಎಲ್ಲರೂ ದೇವರ ದರ್ಶನವನ್ನ ಮಾಡಿದಂತಹ ಖುಷಿನಲ್ಲಿದ್ರು. ಆ ಖುಷಿನ ಮನೆಗೆ ಹೊತ್ಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಮಾರ್ಗ ಮಧ್ಯೆಯೇ ಇಲ್ಲಿ ದುರಂತವೊಂದು ಸಂಭವಿಸ್ಬಿಟ್ಟಿದೆ. ಸೌದಿ ಅರೇಬಿಯಾದ Mufrihat ಬಳಿ ದೊಡ್ಡ ದುರಂತ ಸಂಭವಿಸಿದ್ದು 42 ಮಂದಿ ಸಾವನ್ನಪ್ಪಿದ್ದಾರೆ. 9ನೇ ತಾರೀಕಿನಂದು ಇವರು ಮೆಕ್ಕಾಗೆ ಹೊರಟಿದ್ರು ಅಂತ ತಿಳಿದು ಬಂದಿದೆ. ಇನ್ನು ಟ್ರಾವೆಲ್ ಏಜೆನ್ಸಿ ಸಂಪರ್ಕ ಮಾಡಿದೆ ವಿದೇಶಾಂಗ ಇಲಾಖೆ. ಸೌದಿ ಬಸ್ ಏಜೆನ್ಸಿ ಸಂಪರ್ಕವನ್ನ ಮಾಡಿಕೊಂಡಿದೆ ಇಲಾಖೆ. ಭಾರತೀಯ ವಿದೇಶಾಂಗ ಇಲಾಖೆಯಿಂದ ಸಂಪರ್ಕವನ್ನ ಮಾಡಲಾಗಿದೆ. ಬಸ್ ದುರಂತದ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಸಂಗ್ರಹ ಮಾಡಲಾಗ್ತಾ ಇದೆ. ಟ್ರಾವೆಲ್ ಏಜೆನ್ಸಿಯಲ್ಲಿ ಸಂಪರ್ಕ ಮಾಡಿದ್ದಾರೆ. ಕ್ಷಣ ಕ್ಷಣದ ಮಾಹಿತಿಗಳನ್ನು ಕೂಡ ಪಡ್ಕೊಳ್ಳಲಾಗ್ತಾ ಇದೆ. ಯಾಕಂದ್ರೆ ಇನ್ನೂ ಹಲವರಿಗಾಗಲೇ ಗಾಯಗೊಂಡು ಅವರನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಅವರ ಆರೋಗ್ಯ ಸ್ಥಿತಿ ಗತಿಗಳು ಕೂಡ ಗಂಭೀರ ಆಗಿದೆ ಅಂತ ಹೇಳಲಾಗ್ತಾ ಇರೋದ್ರಿಂದಾಗಿ ಸಂಪೂರ್ಣ ಮಾಹಿತಿನ ಕಲೆಕ್ಟ್ ಮಾಡಲಾಗ್ತಾ ಇದೆ. ಇನ್ನು ಮೃತಪಟ್ಟವರ ಕುಟುಂಬಸ್ಥರಿಗೆ ಈಗಾಗಲೇ ವಿಷಯಗಳನ್ನ ಮುಟ್ಟಿಸಲಾಗ್ತಾ ಇದ್ರು. ಮೃತಪಟ್ಟವರು ಯಾರ್ಯಾರು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿನ ಕಲೆ ಹಾಕಲಾಗ್ತಾ ಇದೆ. ಇನ್ನು ಇಡೀ ಕುಟುಂಬಸ್ಥರಲ್ಲಿ ಒಂದು ಕಡೆ ಈಗಾಗಲೇ ಶೋಕ ಮಡುಗಟ್ಟಿದೆ. 9ನೇ ತಾರೀಕಿನಂದು ತೆರೆದಂತಹ ಯಾತ್ರಾರ್ಥಿಗಳು ಈಗ ವಾಪಸ್ ಬರ್ತಾ ಇರುವಂಥದ್ದು ಸಾವನ್ನಪ್ಪಿ. ಇನ್ನು ಸೌದಿ ಅರೇಬಿಯಾದ Mufrihat ಬಳಿ ದೊಡ್ಡ ದುರಂತ ಸಂಭವಿಸಿದ್ದು 42 ಮಂದಿ ಯಾತ್ರಾರ್ಥಿಗಳು ಸಾವನ್ನಪ್ಪಿದ್ದಾರೆ. ಇನ್ನಷ್ಟು ಡೀಟೇಲ್ಸ್ ನ ಕೊಡ್ತಾರೆ ನೇರ ಸಂಪರ್ಕದಲ್ಲಿ ಮಹೇಶ್. ಮಹೇಶ್, 42 ಭಾರತೀಯ ಮೂಲದವರು ಈಗ ಸಾವನ್ನಪ್ಪಿರೋದು ನಿಜಕ್ಕೂ ಕೂಡ ಆಘಾತಕಾರಿ. ಈ ಘಟನೆ ಹೇಗಾಗಿದೆ, ಈಗ ಸಂಪೂರ್ಣ ಮಾಹಿತಿನ ಕಲೆ ಹಾಕಲಾಗ್ತಾ ಇದೆಯಾ?
ಶಕುಂತಲಾ, ಖಂಡಿತ ನೋಡಿ ಎಂಥ ದುರಂತ ಅಂತ ಹೇಳಿದ್ರೆ, ಏನು ಒಂದು ಮೆಕ್ಕಾದಿಂದ ಮದೀನಕ್ಕೆ ಹೋದಂಥ ಸಂದರ್ಭದಲ್ಲಿ ಒಂದು ಘಟನೆ ನಡೆದಿರುವಂಥದ್ದು. ಏನು ಡೀಸೆಲ್ ಟ್ಯಾಂಕರ್ಗೆ ಡಿಕ್ಕಿಯಾಗಿ ಒಂದು ಘಟನೆ ನಡೆದಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಮಧ್ಯರಾತ್ರಿ 1:30 ಸುಮಾರಿಗೆ ಒಂದು ಘಟನೆ ನಡೆದಿದೆ. ಎಲ್ಲರೂ ಕೂಡ ನಿದ್ರೆಯಲ್ಲಿರ್ತಾರೆ. ಈ ಒಂದು ವೇಳೆ ಡೀಸೆಲ್ ಟ್ಯಾಂಕರ್ ಡಿಕ್ಕಿ ಆದಂಥ ಸಂದರ್ಭದಲ್ಲಿ ಬಸ್ನಲ್ಲಿದ್ದಂಥ ಸುಮಾರು 42 ಮಂದಿ, ಇದರಲ್ಲಿ 20ಕ್ಕೂ ಹೆಚ್ಚು ಮಹಿಳೆಯರಿದ್ದಾರೆ, 11ಕ್ಕೂ ಹೆಚ್ಚು ಸಣ್ಣ ಪುಟ್ಟ ಮಕ್ಕಳು ಕೂಡ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಸದ್ಯ ಆ ಒಂದು ಅಪಘಾತ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಅಲ್ಲಿ ಸಜೀವ ದಹನ ಕೂಡ ಆಗಿರುವಂಥದ್ದು, ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂಥದ್ದು ಕೂಡ ನಾವು ದೃಶ್ಯದಲ್ಲಿ ನೋಡಬಹುದಾಗಿದೆ. ಈಗಾಗಲೇ ಕೇಂದ್ರ ಸರ್ಕಾರ ಇರ್ಬೋದು ಮತ್ತೆ ತೆಲಂಗಾಣ ರಾಜ್ಯ ಸರ್ಕಾರ ತುರ್ತು ಕಾರ್ಯಾಚರಣೆಗೆ ಸೂಚನೆ ಕೂಡ ನೀಡಿರುವಂಥದ್ದು. ಏನು ಜೈಶಂಕರ್ ಕೂಡ ಇದನ್ನ ಏನು ಉಳಿದಂಥ ಗಾಯಾಳುಗಳಿಗೆ ಹೆಚ್ಚಿನ ಚಿಕಿತ್ಸೆ ನೀಡಿ ಅನ್ನೋದು ಕೂಡ ಸೌದಿ ಅರೇಬಿಯಾ ಸರ್ಕಾರಕ್ಕೂ ಕೂಡ ಮಾತನಾಡಿ ಈಗಾಗಲೇ ಹೆಚ್ಚಿನ ಒಂದು ಚಿಕಿತ್ಸೆ ಕೂಡ ಸೂಚನೆ ಮಾಡಿದ್ದಾರೆ. ಆದರೆ ಸದ್ಯ ಇದು ಏನು ಇವರೆಲ್ಲರೂ ಕೂಡ ಹೈದರಾಬಾದ್ ಮೂಲದವರು ಅನ್ನೋದು ಕೂಡ ಗೊತ್ತಾಗ್ತದೆ. ಪ್ರತಿ ವರ್ಷ ಸಾವಿರಾರು ಜನರು ಮೆಕ್ಕಾ ಮತ್ತೆ ಮದೀನಾ ಕೂಡ ಹೋಗಿ ಬರ್ತಾರೆ. ಸದ್ಯ ಭಾರತೀಯ ಮೂಲದ ಒಂದು ಹೈದರಾಬಾದ್ನ ಯಾತ್ರಿಕರು ನಿಜಕ್ಕೂ ಒಂದು ಈ ದುರಂತದಲ್ಲಿ ಸಾವನ್ನಪ್ಪಿರೋದು ನಿಜಕ್ಕೂ ದುರಂತನೇ ಅಂತ ಹೇಳೋದು. ಸದ್ಯ 42 ಮಂದಿ ಒಂದು ಸಾವನ್ನಪ್ಪಿರೋದು. ಈ ಸಾವಿನ ಸಂಖ್ಯೆ ಹೆಚ್ಚಾಗುವಂಥ ಲಕ್ಷಣಗಳು ಕೂಡ ಇವೆ ಅನ್ನೋದು ಮಾಹಿತಿ ಲಭ್ಯ ಆಗ್ತಾ ಇದೆ. ಮಧ್ಯರಾತ್ರಿ 1:30-2 ಗಂಟೆ ಸುಮಾರಿಗೆ ನೇರವಾಗಿ ಒಂದು ಡೀಸೆಲ್ ಟ್ಯಾಂಕರ್ ಮುಖಾಮುಖಿ ಡಿಕ್ಕಿಯಾದಂಥ ಸಂದರ್ಭದಲ್ಲಿ ಒಂದು ಘಟನೆ ನಡೆದಿದೆ. ಆದರೆ ಎಲ್ಲ ಒಂದು ಕಡೆ ಈಗ ಡ್ರೈವರ್ ಉಳಿದಿದ್ದಾನೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇರುತ್ತೆ. ಆದರೆ ಉಳಿದಂತೆ ಪ್ರಯಾಣಿಕರು ಈಗ ಸಜೀವ ದಹನ ಆಗಿದ್ದಾರೆ. ಈಗ ಸದ್ಯ ತುರ್ತು ಕಾರ್ಯಾಚರಣೆಗಳು ಕೂಡ ಸ್ಥಳದಲ್ಲಿ ನಡೀತಾ ಇದ್ದಾವೆ. ಶಕುಂತಲಾ.
ಧನ್ಯವಾದ ಮಹೇಶ್ ತಮ್ಮೆಲ್ಲ ಅಪ್ಡೇಟ್ಸ್ಗಾಗಿ.